ಎಲ್ರಿಗೂ ನಮಸ್ಕಾರ, welcome to Hassan Buddies. ನಮ್ಮದು 5ನೇ ವರ್ಷದ ಪಾದಯಾತ್ರೆ ಉದ್ಭವ ಗಣಪತಿ ದೇವಸ್ಥಾನದಿಂದ ಧರ್ಮಸ್ಥಳಕ್ಕೆ ಶುರುವಾಗಿದೆ.
ಇವನು ಅಭಿಷೇಕ್, ಅವನು ಅರ್ಜುನ್, ಇಬ್ಬರಿಗೂ ಒಬ್ಬೊಬ್ರು ಫ್ರೆಂಡ್ಸ್ ಸಿಕ್ಕಿದ್ದಾರೆ. ಈಗ ಸ್ಕೂಲ್ ತನಕ ಇಬ್ರು ಒಟ್ಟಿಗೆ ಮಾತಾಡ್ಕೊಂಡು ಹೋಗ್ತೀವಿ. ಏನ್ರ ಹಾಯ್ ಹೇಳಿ ಒಂದ್ಸಲ.
ಹಾಯ್.
ಯೂಟ್ಯೂಬಲ್ಲಿ ಹಾಕ್ತೀನಿ, ಹಾಂ ನೋಡ್ತೀರಾ? ಫೋನಲ್ಲಿ Hassan Buddies ಅಂತ ಇದೆ ನೋಡಿ. ಏನು ಹೇಳು ಹೆಸರು?
Hassan Buddies.
S ನೋಡಿ. ನಾನು ಮರ್ತೇ ಬಿಟ್ಟೆಲ್ಲ ನಿಮ್ಮ ಫ್ರೆಂಡ್ಸ್ ಸಿಕ್ಕಿದ ತಕ್ಷಣ.
ಅಗ್ರೆಯಿಂದ ಮುಂದೆ ಒಂದು ಮನೆ ಹತ್ರ ನಮ್ಮ ಗ್ರೂಪ್ ಅವ್ರು ಆಲ್ರೆಡಿ ಹೋಗಿ ಅಲ್ಲಿ ಅಡುಗೆ ರೆಡಿ ಮಾಡಿರ್ತಾರೆ. ಮುದ್ದೆ, ಹುಳ್ಳಿಕಾಳು ಸಾರು, ಹುಳ್ಳಿಕಾಳು ಕೊಡ್ತಾರೆ, ಸಖತ್ತಾಗಿರುತ್ತೆ. ಊಟ ಮಾಡಿಬಿಟ್ಟು 4 ಗಂಟೆ ತನಕ ರೆಸ್ಟ್ ಮಾಡ್ತೀವಿ.
ನಿಜ ಡಾಕ್ಟ್ರಿಗೆ ಕಾಣಿಸ್ತಿ ಕಣವ ನೀನು.
ನಮ್ಮ ಆಂಟಿ ಹೇಳ್ತಾ ಇದ್ದಾರೆ ನಾನು ಡಾಕ್ಟ್ರಂಗೆ ಕಾಣಿಸ್ತಾ ಇದ್ದೀನಂತೆ.
ಸದ್ಯ ನೋಡಕ್ಕಾದ್ರೆ ಡಾಕ್ಟರ್ ಕಾಣಿಸ್ತಿಲ್ಲ ಅಂತ ಖುಷಿ ಆಯ್ತು.
ಹೌದಾ? ಇಲ್ಲ, ನೀನ್ ಡಾಕ್ಟರ್ ಏನೋ ಅದಕ್ಕೆ ನಾ ಕೇಳಿದ್ದು, ಹೊಸಲ್ಲ ಕೇಳೋಣ ಅಂತಿದ್ದೆ ನೀನು ಡಾಕ್ಟರ್ ಕಾಣಿಸ್ತಂತ.
ಆಂಟಿ ಮಾತು ಕೇಳಿ ನೋಡಿ, ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತದೆ. ನಿದ್ದೆ ಮಾಡೋ ಥರ ಆಕ್ಟಿಂಗ್ ಮಾಡ್ತಾಳೆ. ಇದನ್ನೇ ಆಗ್ತೀನಿ, ಇದನ್ನೇ ಆಗ್ತೀನಿ, ಇದನ್ನೇ ಆಗ್ತೀನಿ.
ಮಾತ್ರೆ ಬೇಕಾ? ಮಾತ್ರೆ ಬೇಡ, ವಿಳೆದಲ್ಲಿ ಅಡಿಕೆ ತಗೊಂತೀವಿ.
ನಾವು ಪ್ರತಿ ವರ್ಷನೂ ಬೇಲೂರಿಂದ 2 ಕಿಲೋಮೀಟರ್ ಇದ್ದಂಗೆ ರೈಸ್ ಮಿಲ್ ಸಿಗುತ್ತೆ. ಈ ರೈಸ್ ಮಿಲ್ ಹತ್ರನೇ ಊಟ, ಸ್ಟೇ ಎಲ್ಲ ಆಗ್ತಾ ಇತ್ತು. ಆ ಕಾಂಪೌಂಡ್ ಒಳಗಡೆ ಮಲಗೋ ವ್ಯವಸ್ಥೆ ಇರ್ತಿತ್ತು. ಆದರೆ ಈ ಸಲ ಬೇಲೂರು ದೇವಸ್ಥಾನದಿಂದ ಫೀಲ್ಡಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಮಾಡಿದ್ದಾರೆ. ನಮಗೆ ಹೋಗ್ತಾ ಏನೇನೋ ಕೊಡ್ತಾ ಇರ್ತಾರಲ್ಲ, ಇಲ್ಲಿ ಚರ್ಮುರಿ ಕೊಡ್ತಾ ಇದ್ರು. ತಿನ್ಕೊಂಡು ಹಂಗೆ ಮಾತಾಡ್ಕೊಂಡು ಹೊರಟ್ವಿ. ಕರೆಕ್ಟಾಗಿ ಸೂರ್ಯ ಮುಳುಗೋ ಟೈಮಿಗೆ ನಾವು ಬೇಲೂರನ್ನ ರೀಚ್ ಆದ್ವಿ.
ಅಪ್ಪ, ಇಷ್ಟೊಂದು ಕರು ಕಾಣಿಸ್ತಾ ಇದೀವಾ?
ಚೆನ್ನಕೇಶವ ದೇವಾಲಯಕ್ಕೆ ಬಂದು ತುಂಬ ವರ್ಷನೇ ಆಗೋಗಿತ್ತು. ನನ್ನ ಫ್ರೆಂಡ್ ವಿನುತಾ ಬೇಲೂರಲ್ಲೇ ಇರೋದ್ರಿಂದ ನಾವು ಬರ್ತೀವಿ ಅಂತ ಗೊತ್ತಿತ್ತಲ್ಲ. ಇವತ್ತಿನ ಕಾಲದಲ್ಲಿ ರಿಸ್ಕ್ ಆಗುತ್ತೆ ಅಂತ ಅಂದ್ಕೊಳ್ಳೋರೆ ಜಾಸ್ತಿ. ಬೇಡ ವಿನುತಾ, ತುಂಬ ಜನ ಇದ್ದೀವಿ ಅಂತಂದ್ರೂ, ಏ ಇಲ್ಲ ಶ್ವೇತಾ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಟೀ ಮತ್ತು ಚರ್ಮುರಿ ಎಲ್ಲ ಮಾಡಿಕೊಂಡು ತಂದು ಕೊಟ್ಟರು. ಖುಷಿ ಆಯಿತು. Thank you, thank you Vinutha. ಬೇಗನೆ ಊಟ ಕೊಡ್ತಾರೆ. ಊಟ ಕೊಟ್ಟು ಮತ್ತೆ ಬೇಗ ನಡೆಯೋಕ್ಕೆ ಸ್ಟಾರ್ಟ್ ಮಾಡಬೇಕಲ್ಲ ಮಲಗಲಿ ಅಂತ.
ಆಯ್ ಪುಟ್ಟು ಪಾಪು, ಏನು ಚೆನ್ನಾಗಿ ಭಾಷಣ ಮಾಡ್ತಿದ್ದಲ್ಲ.
ಕಾಲ್ ನೋವು ಹೋಗುತ್ತಾ ಭಜನೆ ಮಾಡಿದ್ರೆ?
ನಾವು ಮಲಗಿರೋದು ಈ ಥರ ಓಪನ್ ಫೀಲ್ಡಲ್ಲಿ.
ನಾವು ಉಳ್ದಿದ್ದು 4 ದಿನನೂ ಅಲ್ಲಿ ಉಳ್ದವರೆಲ್ಲ ಇವ್ರೇನು ಅಲ್ಲಾಡಲ್ಲ ಹಂಗೆ ಮಲ್ಕೋತಾರೆ ಕಣಪ್ಪ, ಇವ್ರಿಗೇನು ಚಳಿನೂ ಆಗಲ್ವ ಅಂತಂತಿದ್ರು. ಆದರೆ ನಾವು ಯೂಸ್ ಮಾಡಿದ ಬ್ಲ್ಯಾಂಕೆಟ್ ಇದು -2 ಡಿಗ್ರಿಗೆ ಆಗೋ ಥರ ಬ್ಲ್ಯಾಂಕೆಟ್ ಇದು. ಅಣ್ಣ ಲೇಹ್ ಲಡಾಖ್ ಹೋಗುವಾಗ ತೊಗೊಂಬಂದಿದ್ರು. ನಾವು ಇಬ್ಬರೂ ಕೂಡ ಅದೇ ಒಂದೊಂದು ತೊಗೊಂಬಂದ್ವಿ. ಹಾಗಾಗಿ ನಮಗೆ ಚಳಿಗಾಲ ಅಲ್ವಾ, ಹಿಬ್ನಿ ಎಲ್ಲ ಬೀಳ್ತಾ ಇರುತ್ತೆ, ಇದ್ರಲ್ಲಿ ನಮಗೇನು ಫೀಲೇ ಆಗಲಿಲ್ಲ. ತುಂಬ ಚೆನ್ನಾಗಿತ್ತು. ತುಂಬ ಆರಾಮಾಗಿ ನಾವು 4 ದಿನವೂ ನಿದ್ದೆ ಮಾಡಿದ್ದೀವಿ.
Good morning.
ಡೇ 2.
ಬೇಲೂರಿಂದ 2 ಗಂಟೆಗೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಚೀಕ್ನಳ್ಳಿಗೆ ರೀಚ್ ಆಗಿದ್ದೀವಿ. ಇಲ್ಲೇನು ತಿಂಡಿ ಕೊಡ್ತಾರೆ ಇನ್ನೇನು, ತಿನ್ಕೊಂಡು ಓಡಬೇಕು.
ನಾವೀಗ ತಿಂಡಿ ಮುಗಿಸ್ಕೊಂಡು ಹೊರಟಿದ್ವಿ. ನಮ್ದು ಇನ್ನು ರೀಚ್ ಆಗೋ ಡೆಸ್ಟಿನೇಷನ್ ಬಂದು ಜನಾಪುರ. ಜನಾಪುರ ಮಧ್ಯಾಹ್ನ ಊಟಕ್ಕೆ ಅಲ್ಲೆಲ್ಲ ರೆಡಿ ಮಾಡಿರ್ತಾರೆ ಗ್ರೂಪ್ ಅವರು. ಅಲ್ಲಿ ತನಕ ನಾವು ನಡಿಬೇಕು. ನಾವು ಸ್ವಲ್ಪ ಬಿಸಿಲು ಜಾಸ್ತಿ ಹತ್ತೋ ಅಷ್ಟರಲ್ಲಿ ನಡಿಬೇಕು, ಇಲ್ಲಾಂದರೆ ನಡೆಯೋಕ್ಕೆ ಕಷ್ಟ ಆಗುತ್ತೆ. ಹೋಗ್ತಾ ಇದ್ದೀವಿ.
ಅಕ್ಕ, ಈ ಸುಣ್ಣ ಕಣಕ್ಕ, ಸಕ್ಕರೆಲ್ಲ. ಯಾಕ ಇದು ಧರ್ಮಸ್ಥಳ ಮುಡ್ಸಂಗ್ ಕಾಣ್ತಾ ಇಲ್ಲ. ಯಾಕ ಅರ್ಧ ನಿಲ್ಸಂಗ್ ಕಾಣ್ತೀಯ? ಸಕ್ಕರೆ ಕೊಡಪ್ಪು.
ಅಜ್ಜಿ ಗಮನ, ಅಜ್ಜಿ ಗಮನ, ಅಜ್ಜಿ ಗಮನ, ಅಜ್ಜಿ ಗುಮ್ಮೆ. ಪುಟ್ಟಣ್ಣ ಪುಟ್ಟಣ್ಣ ಇದು, ಪುಟ್ಟಣ್ಣ ಇದು. ಹೊಡಿತೀನಿ ತಡಿಯವನ್ನ. ಒಂದೊಂದು ಮಲಗಿಸ್ಬೇಕಂತೆ, ಒಂದೊಂದು. ಓನ ಬಂಗಾರ.
ನನ್ನ ಫ್ರೆಂಡ್ ಶ್ವೇತಾರಾಣಿ ಅಂತ ಇದ್ದಾಳೆ, ಅವರ ಕಸಿನ್ ಮನೆಯೇ ಇದು. ಅಲ್ಲಿ ಊಟದ ವ್ಯವಸ್ಥೆ ಇರುತ್ತೆ.
ಪುಲಾಲಿ ಇದು, ಪುಲಾಲಿ ಬಂಗಾರಿ, ಪುಲಾಲ ಬಂಗಾರ, ಪುಲಾಲ ಬಂಗಾಲ.
ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ನಾವು ರೆಸ್ಟ್ ಮಾಡಿ ಮತ್ತೆ 4 ಗಂಟೆಗೆಲ್ಲ ಹೊರಟ್ವಿ. ಇನ್ನು ನಮ್ಮ ಡೆಸ್ಟಿನೇಷನ್ ಬಂದುಬಿಟ್ಟು ಮೂಡಿಗೆರೆ.
ಹೇಳಂಟಿ, ನ್ಯಾಯ ಹೇಳಂಟಿ ನೀನೀಗ. ಈಗ ಅವಳು ಅವಳ ಬಿಸ್ನೆಸ್ ಬಂದ್ ಮಾಡಿ ಬರ್ತಾಳ, ನಾನು ನನ್ನ ಬಿಸ್ನೆಸ್ ಬಂದ್ ಮಾಡಿ ಬರೋಕ್ಕಾಗತ್ತಾ? ಅದು 5 ದಿನ.
ಇವ್ರು ಮಾಡ್ಬೋದು.
ಅವಳ್ದು ಅವಳು ಇಲ್ಲ ಅಂದ್ರೆ ಆಗ್ತಿರುತ್ತೆ. ಈಗ ನಾನಿದ್ರು ಇಲ್ಲಿ ಎಷ್ಟು ಕೆಲಸ ಮಾಡ್ತಿದ್ದೀನಿ ಅಂತ ನಂಗೆ ಗೊತ್ತು. ಬೇಡಕಳು. ಈಗ ಅವಳಿಲ್ಲ ಅಂದ್ರೂ ಅವಳು ಮಾಡ್ತಾಳೆ. ನಾನು ಇಲ್ಲಿ ಫೋನಲ್ಲಿ ತಲೆ ಕೆಡಿಸ್ಕೊಂಡು ಚಾರ್ಜ್ ಇಲ್ಲ ಅಂತ ಚಾರ್ಜ್ ಹಾಕೊಂಡು ಎಷ್ಟು ಮಾತಾಡಬೇಕು ಅಂತ ಅದು ನನಗೆ ಗೊತ್ತು. ಅವಳು ಏನು ಮಾತಾಡ್ತಾವಳೆ?
ಅಲ್ಲ, ಮಾತಾಡ್ತಾ ಇಲ್ಲ.
ಹ್ಞೂ, ಬರೀ ಫೋನಲ್ಲಿ ಮಾತಾಡ್ಕೆ ಬರ್ತಾವಳೆ ಮನೆಯಿಂದನೂ. ಹ್ಞೂ, ಬುಟ್ಟಿರಕ್ಕಾಗದೇ ಇರೋ ಜೀವ ನಮ್ಮಣ್ಣ.
ಬಂದಿತ್ತಲ್ಲ.
ಮತ್ ಬತ್ತಾವನ ಈಗ್ಲೂ. ಏನ್ ಅನ್ಕೊಂಡಿದ್ರು ನಮ್ಮ ಅಣ್ಣನ ನೋಡ್ಕೊಂಡಕ್ಕೆ? ನಿಜ ಕಣ.
ಇವತ್ತು ನೈಟ್ ಬರ್ತದೆ.
ಈನೇ ಬಂದ್ ಹಿಂಗ್ ಇಳ್ಕೊಂಡಾನೆ ಇಲ್ಲಿ.
ನಿಜನಾ?
ಅದೇ ನಮ್ಮಣ್ಣ.
ಹಾ, ಚೆನ್ನಾಗಿದೆ.
ನಮಗೆ ಪಾದಯಾತ್ರೆಗಳಿಗೆ ಸ್ನಾನದ ವ್ಯವಸ್ಥೆ ಎಲ್ಲೂ ಇರಲ್ಲ. ಆ ಮೂಡಿಗೆರೆನಲ್ಲಿ ನಾವು ಉಳ್ಕೊಂಡಿದ್ವಲ್ಲ, ಅಲ್ಲೇ ಪಕ್ಕ ನನ್ನ ಫ್ರೆಂಡ್ ಅನಿತನ ಫ್ರೆಂಡ್ ಮನೆ ಇತ್ತು. ಬಾ, ಅಲ್ಲಿ ಹೋಗಿ ಫ್ರೆಶ್ ಅಪ್ ಆಗೋರಂತೆ ಅಂದರು. ನಮಗೂ 2 ಡೇಸಿಂದ ನಡೆದಿರ್ತೀವಲ್ಲ, ಒಂಥರ ಹಿಂಸೆ ಹಿಂಸೆ ಆಗ್ತಾ ಇರುತ್ತೆ. ಪಾದಯಾತ್ರೆ ಹೋಗುವಾಗ ಒಂದು ವಾಶ್ರೂಮ್ ಸಿಕ್ಕಿದ್ರೇ ಕೋಟಿ ಕೊಟ್ಟಷ್ಟು ಖುಷಿಯಾಗುತ್ತೆ. ಇನ್ನು ನಮಗೆ ಈ ಥರ ವ್ಯವಸ್ಥೆ ಎಲ್ಲ ಸಿಕ್ತು ಅಂತಂದರೆ ಅದಕ್ಕೆ ಕಾರಣನೇ ರೂಪ ಅವರು. Thank you, thank you ರೂಪ ಅವರೇ. ಎಷ್ಟು ನಿಮಗೆ thanks ಹೇಳಿದ್ರು ಸಾಕಾಗಲ್ಲ. ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳೋಣ ಜಗ್ಲಿ ಮೇಲೆ ಅಂತ ಕೂತ್ಕೊಳ್ಳೋಕೆ ಹೋದರೆ ಕೆಲವರೆಲ್ಲ ಏ ಜಗ್ಲಿ ಮೇಲೂ ಕೂರಬೇಡಿ ಅಂತ ಕೂರ್ಸೋದೇ ಇಲ್ಲ. ನಮಗೆ ಆ ಥರ ಅನುಭವಗಳಾಗಿದೆ. ಬಟ್ ರೂಪ ಅವರು ನೆಕ್ಸ್ಟ್ ಇಯರಿಂದ ನಮ್ಮನೆ ಮುಂದೆನೇ ದೊಡ್ಡದಾಗಿ ಜಾಗ ಇದೆ, ಆರಾಮಾಗಿ ಬನ್ನಿ, ವಾಶ್ರೂಮ್ ಯೂಸ್ ಮಾಡ್ಕೋಬೋದು, ಎಲ್ಲರೂ ಇಲ್ಲೇ ಬನ್ನಿ ನಿಮ್ಮ ಟೀಮವರು ಅಂತ ಹೇಳಿದ್ರು. ಖುಷಿ ಆಯಿತು ರೂಪ ಅವರೇ.
ನಮ್ಮ ಶಮಿನ ಕ್ಯಾಪ್ಚರ್ ಮಾಡ್ತೀನಿ ಚೆನ್ನಾಗಿ.
ಕೇಳ್ತಾ ಇದ್ರು ಬರಲ್ವ ಅವ್ರು?
ಮೂರನೇ ದಿನದ ಪಾದಯಾತ್ರೆ ನಮ್ಮದು ಮೂಡಿಗೆರೆಯಿಂದ ಸ್ಟಾರ್ಟ್ ಆಗಿದೆ.
ಕೊಟ್ಕೆಯಾರ 6 ಗಂಟೆಗೆಲ್ಲ ರೀಚ್ ಆದ್ವಿ. ನಮ್ಮ ಟೀಮ್ ಅವರು ತಿಂಡಿ ರೆಡಿ ಮಾಡಿರ್ತಾರೆ, ತಿನ್ಕೊಂಡು ನಾವು ಬೇಗ ಘಾಟಿ ಇಳಿಬೇಕು. ಟಫೆಸ್ಟ್ ಇದು ಈ ಡೇನೆ. ಪವಿತ್ರಕ್ಕ ಪಾಪ ಕಾಲು ನೋವು ಅಂತ ಹೇಳ್ಬಿಟ್ಟು ನಮ್ಮನ್ನು ಘಾಟಿಲಿ ಮೀಟ್ ಮಾಡಿದ್ರು. ಇವತ್ತಿಂದ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ನಾವು ಎಷ್ಟೇ ಬೇಗ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು ಚಾರ್ಮಡಿ ರೀಚ್ ಆಗುವಷ್ಟರಲ್ಲಿ 4, 4:30 ಮೇಲೆ ಆಗಿಬಿಡುತ್ತೆ. ಬಿಸಿಲಾಯಿತು ಅಂತಂದರೆ ಅಲ್ಲಿ ನೆರಳಿಗೆ ಸಮಸ್ಯೆ ಮತ್ತು ಕೂತು ರೆಸ್ಟ್ ಮಾಡೋಕ್ಕೂ ತುಂಬ ಸಮಸ್ಯೆ ಆಗುತ್ತೆ. ಇವ್ರ ಬಗ್ಗೆ ನಾನು ಹೇಳಲೇಬೇಕು. ಇವರು ಬೆಳಗ್ಗೆ 7 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರೆ ಇನ್ನು ಸಂಜೆ 7 ಗಂಟೆವರೆಗೂ ಇದೇ ಥರ ಬಂದವ್ರಿಗೆಲ್ಲ ಊಟ ತಿಂಡಿ ಕೊಡ್ಕೊಂಡು ಬರ್ತಾ ಇದ್ದಾರೆ ಸತತವಾಗಿ 15 ವರ್ಷದಿಂದನೂ ಕೂಡ. ನಾನು ನನ್ನ 2 ವರ್ಷದ ಹಿಂದಿನ ವಿಡಿಯೋದಲ್ಲಿ ಇವ್ರ ಬಗ್ಗೆ ಡೀಟೇಲಾಗಿ ಹೇಳಿದ್ದೆ. ಅಷ್ಟು ಟೀಮು ಇಲ್ಲೇ ಇರ್ತಾರೆ 4 ದಿನ.
ರಣಧೀರ ಪಿಕ್ಚರಲ್ಲಿ ರವಿಚಂದ್ರನ್ ಕೇಳಂತೆ ಆಟ ಹಾಕಿದ್ರೆ ನಮ್ ವಿನೋದ್ ಆಂಟಿ.
ಟಿಕ್ ಟಾಕ್ ಬಂತು ಇಲ್ಲಿ.
ಹೇಳಿ ಹೆಂಗೈತೆ?
ಖುಷಿ ಚೆನ್ನಾಗಿಲ್ಲ, ಸೂಪರ್ ಆಗೈತೆ, ಸೂಪರ್ ಆಗೈತೆ.
ಈಗ ಈಗ ಹಾಕವ ಎಲ್ಲ ಕೈಯ ಕೈಯ ತಿಂತಾವ.
ಆಲ್ರೆಡಿ ಪಾದಯಾತ್ರೆ ವಿಡಿಯೋನ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಕಂಪ್ಲೀಟ್ ಮಾಡಿರೋದೆಲ್ಲ. ಬಟ್ ಆ 5 ದಿನದ್ದು ಸೇರಿ ಒಂದು ವಿಡಿಯೋ ಹಾಕ್ತಾ ಇದ್ದೀನಿ.
ಕೊಡ್ತಾಳಂತ ಒಂದ್ ಕೊಡ್ತೀನಿ ಇಷ್ಟದಕ್ಕವ.
ಯಾರೇ ಇವು?
ಯಾರು ನೀನಾ?
ಆ? ಚೆನ್ನಾಗಿ ಆಂಟಿ ಬೇಡವಾ? ಬೇಕಾ ಬೇಡವಾ ಹೇಳಿ. ಒಂದ್ಸಲ ಕೇಳ್ತೀನಿ, ಎರಡ್ ಸಲ, ಮೂರ್ ಸಲ.
ಪ್ರತಿ ಸಲನೂ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಸಿಕ್ಕ ತಕ್ಷಣ ಹಬ್ಬ ಏನೋ ಘಾಟಿ ಮುಗಿಯೋಕ್ಕೆ ಎಂಡಿಂಗಿಗೆ ಬಂದಿದೆ ಅನ್ನೋ ಫೀಲ್ ಅಂತೂ ಬರುತ್ತೆ. ಆದರೆ ಇನ್ನೂ ಆದರೂ ಡಬ್ಬಲ್ ಇರುತ್ತೆ. ನಾವು ಬಂದು ಅಲ್ಲಿ ಸ್ವಲ್ಪ ವಾಶ್ರೂಮ್ ಅಂತೂ ಇದೆ. ಆ ವಾಶ್ರೂಮ್ನ ಯೂಸ್ ಮಾಡಿಕೊಂಡು ದೇವಸ್ಥಾನಕ್ಕೆ ಕೈ ಮುಗಿದು ಅಲ್ಲೊಂದು ಕಾಲು ಗಂಟೆಯಿಂದ 20 ನಿಮಿಷ ಅಂತೂ ರೆಸ್ಟ್ ಮಾಡ್ತೀವಿ. ಅಲ್ಲಿ ಕೆಲವರು ಚಾಕ್ಲೇಟ್ ಕೊಡ್ತಿರ್ತಾರೆ, ಪ್ರಸಾದ ಸಿಗ್ತಾ ಇರುತ್ತೆ, ನೀರು ಸಿಗುತ್ತೆ, ಸ್ವಲ್ಪ ವ್ಯವಸ್ಥೆ ಚೆನ್ನಾಗಿರುತ್ತೆ. ಹಾಗಾಗಿ ಅಲ್ಲಿ ನಾವು ರೆಸ್ಟ್ ಮಾಡಿನೇ ನಾವು ನೆಕ್ಸ್ಟ್ ಅಲ್ಲಿಂದ ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಘಾಟಿಲಂತೂ ನಮಗೆ ಎಷ್ಟು ಲಿಕ್ವಿಡ್ ಐಟಮ್ ಸಿಕ್ಕಿದ್ರು ನಾವು ಮಿಸ್ ಮಾಡ್ಕೊಳ್ಳಲ್ಲ. ಇವರು ಅಲ್ಲೇ ಮೊಸರೆಲ್ಲ ತಂದು ಪ್ರತಿಯೊಬ್ಬರಿಗೂ ಮಜ್ಜಿಗೆ ಮಾಡಿಕೊಡ್ತಾಯಿದ್ರು. ಲಿಮಿಟ್ ಇರಲಿಲ್ಲ, ಎಷ್ಟು ಗ್ಲಾಸ್ ಬೇಕಾದ್ರೂ ನಾವು ಕುಡಿಬೋದಿತ್ತು. ಮತ್ತು ಅಲ್ಲಿ ಫಾರೆಸ್ಟು ಆಫೀಸರು ಕೂಡ ಬಂದಿದ್ದರು. ಇಲ್ಲೆಲ್ಲ ವೇಸ್ಟ್ ಎಲ್ಲ ತೆಗೆದು ಬಿಸಾಕಿ ಗಲೀಜು ಮಾಡ್ತೀರಾ ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ಅವರು ಪ್ಲಾಸ್ಟಿಕ್ ಗ್ಲಾಸಲ್ಲೇ ಕೊಡ್ತಾಯಿದ್ರು. ಕುಡಿದು ಮತ್ತೆ ಅಲ್ಲೇ ಇಡಬೇಕು, ಪಾಪ ಅದನ್ನು ವಾಶ್ ಮಾಡಿ ಮತ್ತೆ ಪ್ರತಿಯೊಬ್ಬರಿಗೂ ಕೊಡ್ತಾಯಿದ್ರು. ಮತ್ತು ಕೆಲವೊಂದು ಕಡೆ ನೀರು ಬೆಲ್ಲನೂ ಕೂಡ ಕೊಡ್ತಾಯಿದ್ರು.
ಮುದ್ದು ಮಾಡ್ತೈತಲ್ವಾ? ಅದು ಮುತ್ತು ಕೊಡ್ತಾ ನೋಡ್ದೆ ಅದಕ್ಕೆ.
ಇದೊಂದು ಪ್ರತಿ ಸಲನೂ ನಾನು ವೀಡಿಯೋದಲ್ಲಿ ಹೇಳ್ತೀನಿ, ಈ ಥರ ದಯವಿಟ್ಟು ಸಾಹಸ ಮಾಡಬೇಡಿ ಅಂತ. 10-10 ನಿಮಿಷ ಉಳ್ಸೋಕ್ಕೋಸ್ಕರ ಈ ಥರ ಎಲ್ಲ ಇಳ್ದಿಳ್ದು ಜಿಗಿತಾ ಇರ್ತಾರೆ. ಒಂದು ಚೂರು ಸ್ಲಿಪ್ ಆಯಿತು ಅಂದ್ರೂ ಕೈ ಕಾಲು ಮುರಿದು ಆಗಿರೋ ಎಕ್ಸಾಂಪಲು ತುಂಬಾ ಇದೆ. ಪೊಲೀಸ್ ಅಲ್ಲಲ್ಲೇ ಇರ್ತಾರೆ, ವಾರ್ನಿಂಗ್ ಮಾಡ್ತಿರ್ತಾರೆ. ಆದರೂ ನಮ್ಮ ಜನಗಳು ಬುದ್ಧಿ ಕಲಿಯಲ್ಲ. ಅದೇನೋ ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ಲ, ಹಂಗೆ ಏನಾದರೂ ಆದಮೇಲೆ ಬುದ್ಧಿ ಬರೋದು. ಇಲ್ಲಿ ಇಳಿತಾ ಇದ್ದಾರಲ್ಲ, ಕೆಲವೊಬ್ಬರು ಇಳಿಯೋಕ್ಕಾಗದೆ ಹಂಗೆ ಮತ್ತೆ ವಾಪಸ್ ಹತ್ತಿ ಹೋಗಿದ್ದಾರೆ. ಅಷ್ಟು ಸಾಹಸ ಮಾಡ್ತಿದ್ದಾರೆ. ಬಟ್ ಮನೇಲೆಲ್ಲ ಒಬ್ಬರು ಕಾಯ್ತಾ ಇರ್ತಾರೆ. ಪಾದಯಾತ್ರೆ ಬಂದವರು ತುಂಬ ಸೇಫಾಗಿ ಮನೆಗೆ ಹೋಗ್ಬೇಕಲ್ವ, ಈ ಥರ ಮಾಡಬೇಡಿ ದಯವಿಟ್ಟು.
ಇದೇ ಫಸ್ಟ್ ಟೈಮ್ ನಾವು ಪಂಚಲಿಂಗೇಶ್ವರಕ್ಕೆ ಬೇಗ ಬಂದು ರೀಚ್ ಆಗಿರೋದು.
ಆಹಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀವಿ. ಕೆಂಪಿಡಿಕೆ ಮುಖ ಇದ್ದಂಗೆ ಇದೀವಿ ಅಂತ.
ನಮ್ಮ ಆಂಟಿ ನಾಚ್ಕತೈತೆ ನಿಂಗೆ, ಅದೇ ಹೇಳ್ದಲ್ಲ ಅದು. ಟವಲ್ ಹಾಕ್ತಾಳೆ ಆಂಟಿ. ಆಂಟಿ ಇಲ್ಲ ನೋಡಿ, ಟವಲ್ ಹಾಕ್ತಾಳೆ ಆಂಟಿ.
ಆಯ್ತಲ್ಲ.
ಬೇಡವಾ? ಬೇಡವಾ?
ಏನು ಬೇಡ, ಬೇಡಕ್ಕೆ ಬೇಡ ಬೇಡ.
ಇದು ಇದೆ ಲಾಸ್ಟಾ?
ಬೇಡ ಕಣ. ನೋಡಿ ಮತ್ತೆ ನಮ್ಮ ಸೀರೆ ನೋಡ್ದಾಕ್ತಾರ, ನೀವು ಏನು ಮಾಡ್ತಾರೆ? ನಾನು ಊಟ ಕೊಡ್ಸಕ್ ಹೋಗ್ಬೇಕು.
ಇಲ್ಲ ಇಲ್ಲ ಇಲ್ಲ, ಮಾಡ್ತು ಮಾಡ್ತು. ಆಂಟಿ, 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 ಬೇಡವಾ? ಇಷ್ಟೇಯಾ?
ನಾವು ಈ ಚಾರ್ಮಡಿಲಿ ಪಂಚಲಿಂಗೇಶ್ವರ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಸ್ಟೇ ಮಾಡಿರ್ತೀವಿ. ಪ್ರತಿ ಸಲನೂ ಅಲ್ಲಿಂದ ಎದ್ದು ನಾವು ಡೈರೆಕ್ಟ್ ಧರ್ಮಸ್ಥಳ ದರ್ಶನ ಮಾಡ್ತಾಯಿದ್ವಿ. ಬಟ್ ಈ ಸಲ ನಮ್ಮ ಟೀಮವ್ರ ಜೊತೆ ಹೋಗೋಣ ಅಂತೇಳ್ಬಿಟ್ಟು ಉಜಿರೆಗೆ ಹೋಗಿ ಇನ್ನೊಂದು ದಿನ ಸ್ಟೇ ಮಾಡೋಣ ಅಂತ ಅಲ್ಲೇ ಉಳ್ಕೊಂಡ್ವಿ. ಲೇಟಾಗಿ ಎದ್ದು ಆಂಟಿಯವ್ರನ್ನೆಲ್ಲ ಒಂದು ಸ್ವಲ್ಪ ಕಾಲು ಎಳ್ಕೊಂಡು ಕಿತಾಪತಿ ಮಾಡ್ಕೊಂಡು ನಗ್ತಾಯಿದ್ವಿ. ನಮಗಂತೂ ಈ ಆಂಟಿಯರು ವಿನೋದ್ ಆಂಟಿ ಮತ್ತು ನಮ್ಮ ರೇಣುಕಾ ಆಂಟಿ ಇಲ್ಲ ಅಂತಂದರೆ ಪಾದಯಾತ್ರೆ ಕಂಪ್ಲೀಟ್ ಅಂತ ಅನಿಸೋದೇ ಇಲ್ಲ.
ನಮ್ಮ ಆಂಟಿಗೆ ನಗಾಡೋದಕ್ಕೆ ನೀನು ದಾಸವಾಳ ಮಾಡ್ಸಿರೋ ಸಾಕು, ನಗಾಡುತ್ತೆ. ಏನ ಆಂಟಿ? ನಮಗೇನ, ನಮಗೆಲ್ಲ ಬೇಕಾದ್ರೆ ಐತಿ, ನಮಗೆ ಕಿತ್ ಕಿತ್ ಹಾಕಿದ್ರೆ ಬೇಜಾರು ಮಾಡ್ಕೊಳಕಲ್ಲ.
ಅಯ್ಯೋ, ನಾವ್ ಹಂಗಾರೆ ಮೊನ್ನೆ ಸಿಕ್ಬೇಕಾಯ್ತು ಕಣ ನೀವು ಹಂಗಾರೆ ದೇವ್ರ ಹಣಗ್ಲುವೆ.
ಹಾ,
ನಾವ್ ರೋಡಲ್ಲಿ ಒಸಿ ಹೂವಿತ್ತಲ್ಲ, ಅವೆಲ್ಲ ಕುಯ್ಕೊಂಡು ಒಸಿ ದೂರ ಹಿಡ್ಕೊಂಡ್ ಬಂದಿರ ನಾನು. ಸುಮಾರು ಹಿಡ್ಕೊಂಡ್ ಬಂದೆ.
ವರ್ಷದವ್ರು ಹಿಡ್ಕೊ ಬಂದ್ರ.
ಹ್ಞೂ, ವರ್ಷ ಚೆನ್ನಾಗಿಲ್ಲ, ವರ್ಷ ದೂರ ಇಲ್ಲ ಅಂತ. ವರ್ಷ ದೂರ. ಆಂಟಿ, ಆಂಟಿ, ಇದು ಯಾವ್ದೋ ಗೋಡನ್ ಮನೆ ಕಣೆ, ಅಡಿಕೆ ಸುಲಿಯೋದು.
ಮನೆ
ಆಂಟಿ, ಅಂಕಲ್ ಇಲ್ಲ.
ಆಂಟಿ
ಆಂಟಿ
ಒಳಗೋದು ನಾವೇ ನೀರಲ್ಲಿ
ಒಳಗೆ ಹೋದು, ಅಲ್ಲಿ ನಮಗೆ ಆಗ್ಲಿಲ್ಲ. ನೋಡಿ ತೋರಿಸ್ತೀವಿ. ಏನಾದ್ರೂ ಅನ್ಕೊಂತಾರಂತ ನಮಗೆ ಗೊತ್ತಿಲ್ಲ. ಅಂಡೆ ಒಲೆ ಒಂದು ಸಿಕ್ತು. ಸೌದೆಗಳು ಬೇಕಾದಷ್ಟಿದೆ, ಸುಲ್ಮಟ್ಟೆ ಎಲ್ಲ. ಬೆಂಕಿ ಪಟ್ಟಣನು ಇಲ್ಲೇ ಇಟ್ಟಿದ್ದಾರೆ. ಅವ್ರು ಬಂದು ಬೈದ್ರೆ ಬೈಲಿ. ನೀನು ಶ್ವೇತು ಅಂತ ತಕ್ಷಣ
ಖುಷಿ ಆಗುತ್ತೆ ಇದು.
ನೀರೊಲೆ ಗುರಿ ಹಾಕೊಂಡಿದ್ದೀವಿ. ನನಗಂತೂ ತಪ್ಪು ಅಂತ ಅನ್ನಿಸ್ತಾ ಇಲ್ಲ. ಒಳೆಲಿ ನಮಗೆ ಇಳಿಯೋಕ್ಕೂ ಮನ್ಸು ಬರಲಿಲ್ಲ, ಹಂಗಿತ್ತು. ನಿಮ್ಗೇನಾದ್ರೂ ತಪ್ಪು ನಾವು ಮಾಡಿರೋದು ಅಂತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಇಲ್ಲಿ ಇದೆಲ್ಲ ಶೆಡ್ಡು, ಇಲ್ಲಿ ಯಾರೂ ವಾಸ ಇಲ್ಲ. ಇಲ್ಲೆಲ್ಲ ತೆಂಗಿನಕಾಯಿ ಎಲ್ಲ ಸುಲಿದು ತೆಂಗಿನಕಾಯಿ ಮೊಟ್ಟೆ ಹಾಕಿದ್ದಾರೆ. ಇಲ್ಲಿ ಮನೆ ಒಳಗಡೆ ಎಲ್ಲ ಅಡಿಕೆ ಪೀಸ್ ಇತ್ತು. ಇಲ್ಲೆಲ್ಲ ಸೌದೆಗಳಿದೆ. ಇಲ್ಲಿ ಅಂಡೆ ಒಲೆ ಉರಿ ಹಾಕೋದಿತ್ತ, ಉರಿ ಹಾಕೊಂಡಿದೀವಿ. ನಾವು ಫ್ರೆಶ್ ಆಗಿ ಹೋಗೋ ತನಕ ಯಾರು ಬರಬಾರ್ದು ಅನ್ಕೋತಾ ಇದ್ವಿ. ಬಂದ್ರೆ ಏನು ಮಾಡೋದು, ತಪ್ಪಾಯ್ತು ಅಂತ ಕೇಳ್ಕೊಂಬಿಡ್ತೀವಿ ಒಂದೇ ಸಲ.
ಗ್ರೀನರಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಗೊತ್ತಾ? ಒಳ್ಳೆ ಎಲ್ಲ ಕೆಲ್ಸಕ್ಕೆ ಇದ್ದಂಗಿದೆಯಾ?
ಕೆಲಸದಿಂದ ತೆಗ್ದವ್ರಂತೆ ನನ್ನ ಅವಳು ಕೆಲಸ ಸೇರಿಸ್ಕೊಂಡಾರ ಇವಾಗ. ಇರೋ ಕೃತಜ್ಞತೆನ ಹೆಂಗ್ ತಿಳಿಸೋದು ಅಂತ ಗೊತ್ತಾಗ್ತಾ ಇಲ್ಲ. ಎಷ್ಟ್ ಚೆನ್ನಾಯ್ತಲ್ವಾ? ನಾನು ಸುಮ್ನೆ ಕಾಡಿಗೆ ಹೋಗಿಂತ ಮನೆ ಕಟ್ಕೊಂಡು ಇದ್ಬಿಡೋಣ.
ಚೆನ್ನಾಗಿದೆ. ಇದಕ್ಕಿನ್ನ ನೆಮ್ಮದಿ ಬೇರೊಂದಿಲ್ಲ.
ಕಾಡಲ್ಲಿ ಇಷ್ಟಗ್ಲ ಏನಾದ್ರು ತರಕಾರಿ ಬೆಳ್ಕೊಳ್ಳೋಣ, ಗೆಡ್ಡೆ ಗೆಣಸು ತಿನ್ಕೊಂಡು.
ಆಯ್ತು.
ಏನ್ ಗೊತ್ತಾ, ಯಾವಾಗ್ಲೂ
ಬರೀ ತಂದು ಕೊಡ್ತಾಳೆ, ತಂದ್ಬಿಟ್ಟು ಫೋನ್ ಹಿಡ್ಕೊಂಡು ನಿಂತ್ಕೊಂಡ್ರೆ ಒಂದ್ ವಿಡಿಯೋ ಎಡಿಟ್ ಮಾಡ್ಕೊಡ್ತೀನಿ ಇರು, ಎಡಿಟ್ ಮಾಡ್ತೀನಿ ಇರು ಅಂತ ಹೇಳ್ತಾಳೆ. ಮತ್ತೆ ಬರೋದೇ ಇಲ್ಲ.
ಅಲ್ಲ,
ಲಾಸ್ಟಿಗೆ ತಟ್ಟೆ ಹಾಕಿ ಊಟ ಮಾಡುವಾಗಲೇ ಬರೋದವಳು.
ಇಲ್ಲ, ಅವಳು ಯಾವತ್ತೂ ಒಗ್ಗರಣೆ ಹಾಕೋದು. ನಾನು ಹೆಚ್ಚಿಕೊಟ್ಟೆ ತರಕಾರಿ, ನಾನು ಹೆಚ್ಚಿಕೊಟ್ಟಿದ್ದ ಈರುಳ್ಳಿ, ನಾನು ಹೆಚ್ಚಿಕೊಟ್ಟಿದ್ದ ಮೆಣಸಿನಕಾಯಿಂದಾನೆ.
ಹಾ,
ಅವಳು ಹೆಚ್ಚು ಯಾವತ್ತು ಸಾಂಬಾರ್ ಸೊಪ್ಪಿಲ್ದಾನೆ ಅಡುಗೆನೇ ಮಾಡೋದಿಲ್ಲ.
ಸಾಂಬಾರ್ ಸೊಪ್ಪು. ಹಾ, ಸಾಂಬಾರ್ ಸೊಪ್ಪು.
ಈ ಮನೆ ಯಾರ್ದು ಅಂತ ಗೊತ್ತಿಲ್ಲ, ಇಲ್ಲಿ ಕೆಲಸ ಮಾಡ್ಕೊಂಡು ಯಾರಿದ್ರು ಅಂತ ಗೊತ್ತಿಲ್ಲ. ಪಾಪ ಅವ್ರು ಯೂಸ್ ಮಾಡೋ ಬಾತ್ರೂಮು, ಅವ್ರು ಯೂಸ್ ಮಾಡೋ ಅಂಡೆ ಒಲೆ ಎಲ್ಲ ನಾವು ಉರಿ ಹಾಕೊಂಡು ಅವರು ಬಟ್ಟೆ ತೊಳ್ಕೊಳ್ಳೋಂಥ ಕಲ್ಲೆಲ್ಲನೂ ಉಪಯೋಗಿಸ್ಕೊಂಡಿದೀವಿ. ಇಬ್ರಿಗೂ ತುಂಬಾ
ತುಂಬಾ ಧನ್ಯವಾದ. ಯಾರ ಮನೆ ಅಂತ ಗೊತ್ತಿಲ್ಲ ನಿಜವಾಗ್ಲೂ. ಇದಕ್ಕೆ ನಾವು ಯಾವಾಗ್ಲೂ ಲೈಫ್ ಲಾಂಗ್ ಇವ್ರನ್ನ ನೆನಪಿಸ್ಕೊಂತೀವಿ. ಎಷ್ಟು ಕೃತಜ್ಞತೆ ಹೇಳಿದ್ರು ನಿಮ್ಗೆ ಕಡಿಮೆನೆ.
ಸಾಕಾಗಲ್ಲ. ನಮ್ಮಿಂದ ಏನಾದ್ರೂ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ.
ಕ್ಷಮಿಸಿ.
ನಮಗೆ ಚಾರ್ಮುಡಿಯಲ್ಲಿ ತುಂಬ ರೆಸ್ಟ್ ಆಗಿಬಿಡುತ್ತೆ. ಇನ್ನು ಸಂಜೆ ನಾವು ಇಲ್ಲಿಂದ 4 ಗಂಟೆಗೆ ಹೊರಡೋದು. ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಹೊರಡ್ತೀವಿ. ಇಲ್ಲಿ ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಜಾಗ ಇಲ್ಲ ಅಂತ ನಾವು ಒಂದು ಸ್ವಲ್ಪ ಮುಂದೆ ಹೋಗಿ ಒಂದು ಸ್ಕೂಲ್ ಇತ್ತು, ಅಲ್ಲಿ ತುಂಬ ನೆರಳಿತ್ತು, ತುಂಬ ಜನ ಪಾದಯಾತ್ರೆಗಳು ರೆಸ್ಟ್ ಮಾಡ್ತಾಯಿದ್ರು. ಅಲ್ಲೋಗಿ ರೆಸ್ಟ್ ಮಾಡ್ಕೊಂಡು ನಾವು ಹೊರಟ್ವಿ. ಉಜಿರೆ ರೀಚ್ ಆಗುವಷ್ಟರಲ್ಲಿ ನಾವು ಸಂಜೆ ಒಂದು 7 ಗಂಟೆ ಆಗೋಯ್ತು. ನಿಧಾನಕ್ಕೆ ಹೊರಟ್ವಿ. ಇನ್ನು ಉಜಿರೆ ಲಾಸ್ಟ್ ದಿನ ಅಲ್ವಾ. ಪಾದಯಾತ್ರೆಯಲ್ಲಿ ಒಂದು ಟೀಮ್ ಇದೆ ಅಂತಂದರೆ ಒಬ್ಬರಿಂದ ಏನೂ ಮಾಡೋಕ್ಕಾಗಲ್ಲ, 10 ಕೈ ಸೇರಿದ್ರೇ ಅದು ಒಂದು ಕಂಪ್ಲೀಟ್ ಟೀಮ್ ಆಗೋದು. ಪ್ರತಿಯೊಬ್ಬರು ಕೂಡ ಅವ್ರ ಕೈಲಿ ಏನಾಗುತ್ತೆ ಅದು ಸಹಾಯ ಮಾಡಿರ್ತಾರೆ. ತಮ್ಮ ಕೆಲಸ ಎಲ್ಲನೂ ಬದಿಗಿಟ್ಟು 5 ದಿನ ಪಾದಯಾತ್ರೆಗಳ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇರ್ತಾರೆ. ಅವರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರೂ ಕೂಡ ಕಮ್ಮಿನೇ. ಅವ್ರುಗಳಿಗೆಲ್ಲ ಕೊನೆ ದಿನ ಈ ಥರ ಗೌರವವನ್ನು ಸಲ್ಲಿಸೋವಂಥ ಕೆಲಸ ಮಾಡ್ತಾರೆ.
ಅವರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರೂ ಕಮ್ಮಿನೇ. ಯಾಕೆಂದರೆ 5 ದಿನ ನಮಗೆಲ್ಲ ಊಟ ತಿಂಡಿ ನಮ್ಮ ಕಾವಲಾಗಿರ್ತಾರೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಊಟ ಎಲ್ಲ ಮುಗಿಸಿ ಅವತ್ತು ಕೊನೆ ದಿನ ಫೀಲ್ ಅಂತೂ ಆಗ್ತಾಯಿತ್ತು, ಪಾದಯಾತ್ರೆ ಮುಗ್ದೇ ಹೋಯ್ತಾ, ಇನ್ನು ನಾವು ಎಲ್ಲರೂ ಮೀಟ್ ಮಾಡೋದು ಒಂದು ವರ್ಷ, ಎಲ್ಲ ಅವ್ರವ್ರ ಊರಿಗೆ ಹೋಗ್ತಾರೆ, ಇನ್ನು ಸಿಗೋದೇ ಇಲ್ಲ ಅಂತೇಳ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ನಾವು ಮಲಗಿದ್ದು. ಮತ್ತೆ ಅಲ್ಲಿಂದ ನಾವು ಒಂದು 2 ಗಂಟೆಗೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಏಕೆಂದರೆ ಇನ್ನು ಧರ್ಮಸ್ಥಳ ಇರೋದು ಓನ್ಲಿ 12 ಕಿಲೋಮೀಟರ್ ಇತ್ತು. ಒಂದು 2.5 2 ಅವರ್ಸ್ ಅಥವಾ 2.5 ಅವರ್ಸಿಗೆಲ್ಲ ನಾವು ರೀಚ್ ಆಗಿಬಿಡ್ತೀವಿ ಧರ್ಮಸ್ಥಳನ. ನನ್ನ ಯೂಟ್ಯೂಬ್ ಶಾರ್ಟ್ಸಲ್ಲಿ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಒಂದಿಬ್ಬರು ಕಮೆಂಟ್ ಹಾಕಿದ್ರು. ಯಾರಿಗಿಷ್ಟ ಇರಲ್ಲ ಹೇಳಿ? ನಾನು ಒಬ್ಬಳು ಹೆಣ್ಮಗಳಾಗಿ ಒಂದು ಹೆಣ್ಣಿಗೆ ನ್ಯಾಯ ಸಿಗಬೇಕು ಅಂತ ನಾನು ದೇವರಲ್ಲಿ ಯಾವಾಗಲೂ ಕೇಳ್ಕೊಳ್ತೀನಿ. ನನಗೂ ತಿಳಿದಿರೋ ಮಟ್ಟಿಗೆ ಇಲ್ಲಿ ಒಂದು ಹೆಣ್ಣಿಗಲ್ಲ, ತುಂಬ ಜನ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ. ಆದರೆ ನಾವು ನ್ಯಾಯ ಸಿಗಬೇಕು ಅಂತ ಕೇಳ್ಕೊಬೋದು, ಬಿಟ್ಟರೆ ನಮ್ಮ ಕೈಲಿ ಇನ್ನೇನು ಮಾಡೋಕ್ಕಾಗಲ್ಲ. ಗಾದೆನೇ ಇದೆಯಲ್ವಾ, ಹಲ್ಲಿದ್ದವರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವರಿಗೆ ಹಲ್ಲಿಲ್ಲ. ಇದೊಂದು ಗಾದೆ ಸಾವಿರಾರು ಅರ್ಥಗಳನ್ನ ಸೂಚಿಸುತ್ತೆ. ನನಗಂತೂ ಈ ಗಾದೆ ಇಲ್ಲಿಗೆ ತುಂಬಾ ಸೂಟಬಲ್ ಅಂತ ನನಗನ್ನಿಸ್ತು. ಹೊಳೆ ತುಂಬ ಗಲೀಜಾಗಿರೋದ್ರಿಂದ ನಾವು ಸ್ವಲ್ಪ ರೂಮೇ ಮಾಡಿಬಿಡ್ತೀವಿ. ಅಲ್ಲೇ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ದರ್ಶನಕ್ಕೆ ಹೋಗ್ತೀವಿ. ನಾವು ಮಾಡಿದ ರೂಮಿಗೆ ಒಂದು 4:30ಗೆ ರೀಚ್ ಆದ್ವಿ. ರೆಡಿಯಾಗಿಬಿಟ್ಟು ನಾವು ಒಂದು 9 ಗಂಟೆಗೆಲ್ಲ ನಾವಿವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ನಾವು ದರ್ಶನಕ್ಕೆ ಅಂತ ಬರ್ತಾ ಇದ್ರೆ ನಮ್ಮ ಆಂಟಿ ಅವರೆಲ್ಲ ಸಿಕ್ಕಿದ್ರು, ನಮ್ಮೂರವರು, ಖುಷಿ ಆಯ್ತು. ಯಾವ ತೋಟ್ರಿ ನೀವು? ಹೌದಾ? ಗಿರ್ಜಾ ಬಾರೆ.
ತುಂಬ ರಶ್ ಇತ್ತು, ದರ್ಶನ ಎಲ್ಲ ಚೆನ್ನಾಗಾಯಿತು. ನಾವು ಸ್ವಲ್ಪ ದರ್ಶನ ಎಲ್ಲ ಆದಮೇಲೆ ಅಲ್ಲಿ ಇಲ್ಲಿ ಅಡ್ಡಾಡಿ ನಮ್ಗೆ ಏನಾದರೂ ಬೇಕು ಅಂದರೆ ಸ್ವಲ್ಪ ತೊಗೊಂಡು ನಾವು ಉಳ್ಕೊಂಡಿದ್ದು ರೂಮ್ ಹತ್ರ ಬಂದ್ವಿ. ಅಣ್ಣ ಬಂದರು ಕರ್ಕೊಂಡೋಗೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ನಾವು ಆರಾಮಾಗಿ 5ನೇ ವರ್ಷದ ಪಾದಯಾತ್ರೆನ ಕಂಪ್ಲೀಟಾಗಿ ಮುಗಿಸ್ಕೊಂಡು ಬಂದ್ವಿ. ಇದಕ್ಕೆ ಸಹಾಯ ಮಾಡಿದಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. ಈಗ ಆಗ್ತಾ ಇರೋ ಬೆಳವಣಿಗೆ ನೋಡಿದ್ರೆ ತುಂಬ ಬೇಗನೆ ಅಮಾಯಕರಿಗೆ ಒಂದು ನ್ಯಾಯ ಸಿಗುತ್ತೆ ಅಂತ ಅನ್ನಿಸ್ತಾ ಇದೆ. ಸತತ 4 ದಿನ ಪಾದಯಾತ್ರೆದ ಒಂದೇ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ಅಂತೂ ಮಾಡಿದ್ದೀನಿ. ಯಾರಿಗಾದರೂ ಏನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. ಎಲ್ಲಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ಏನಾದರೂ ಒಂದು ಪದ ಉಪಯೋಗಿಸೋದು, ಪದ ಬಳಕೆಯಲ್ಲಿ ಏನಾದರೂ ತಪ್ಪಿದರೆ ಅದಕ್ಕೂ ಕೂಡ ನಾನು ನಿಮ್ಮಲ್ಲಿ ಕ್ಷಮೆ ಕೇಳ್ಕೊಳ್ತಾ ನಮ್ಮ ಈ ವರ್ಷದ ಪಾದಯಾತ್ರೆ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.